ನಮಸ್ತೆ ಫ್ರೆಂಡ್ಸ್, ನೀವು ಡಾಕ್ಟರ್ ಹತ್ರ ಹೋಗಿದ್ದೀರಾ? ಡಾಕ್ಟರ್ ನಿಮಗೆ ಹೇಳಿದಾರಾ, ನಿಮ್ಮನ್ನು ನಿಮ್ಮ ಕಣ್ಣನ್ನು ನೋಡಿ ಹೇಳಿದಾರಾ ನಿಮಗೆ ಬ್ಲಡ್ ತುಂಬ ಕಡಿಮೆ ಉಂಟು, ಹಿಮೋಗ್ಲೋಬಿನ್ ತುಂಬ ಕಡಿಮೆ ಉಂಟು, ಅದು ಸರಿಯಾಗಬೇಕು, ಸರಿಯಾಗಬೇಕಾದ್ರೆ ಟಿಪ್ ಟ್ಯಾಬ್ಲೆಟ್ ತಗೊಳ್ಳಿ, ಶಿರಪ್ ತಗೊಳ್ಳಿ ಅಂತ ಹೇಳ್ಕೊಂಡು ಹೇಳಿದಾರಾ? ಅಂಥವರಿಗೆ ಯಾರಿಗೆ ಬ್ಲಡ್ ಕಡಿಮೆ ಉಂಟು ನೋಡಿ, ಅಂದರೆ ಇದು ಚಿಕ್ಕ ಮಕ್ಕಳಿಗೂ ಕೂಡ ಆಗುತ್ತೆ, ದೊಡ್ಡವರಿಗೂ ಕೂಡ ಆಗುತ್ತೆ, ಮತ್ತು ಗಂಡಸರು ಹೆಂಗಸರು ಅಂತ ವ್ಯತ್ಯಾಸ ಇಲ್ಲ, ಭೇದ ಭಾವ ಇಲ್ಲ, ಎಲ್ಲರಿಗೂ ಕೂಡ ಬ್ಲಡ್ ಅಂದರೆ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ. ಮಿನಿಮಮ್ ಎಷ್ಟು ಇರಬೇಕು ಅಂತ ಹೇಳಿದರೆ ಹೆಂಗಸರಿಗೆ ಹನ್ನೆರಡು ಇರಬೇಕು ಎಚ್ ಬಿ, ಅಂದರೆ ಹಿಮೋಗ್ಲೋಬಿನ್ ಹನ್ನೆರಡು ಇರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಗಂಡಸರಿಗಾದರೆ ಹದಿಮೂರು ಇರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ಹೆಂಗಸರಾಗಿದ್ದು ಹನ್ನೆರಡಕ್ಕಿಂತ ಕಡಿಮೆ ಇದ್ದರೆ ನಿಮ್ಮ ಹಿಮೋಗ್ಲೋಬಿನ್ ನಿಮಗೆ ಶಿರಫ್ ಏನಾದರೂ ಕೊಡ್ತಾರೆ ಡಾಕ್ಟ್ರು. ನಾನು ಕೂಡ ಅಷ್ಟೇ ಶಿರಫ್ ತಗೊಂಡಿದ್ದೇನೆ. ಶಿರಫ್ ತಗೊಂಡ ಕಾರಣಕ್ಕೆ ನನಗೆ ಶಿರಫ್ ತಗೊಂಡು ಸಾಕಾಗಿ ನಾನು ಮನೆ ಮದ್ದು ಮಾಡಿದೆ, ಆಯಿತಾ? ಆಗ ಎಂತ ಆಯಿತು ಅಂತ ಹೇಳಿದರೆ ಶಿರಫ್ಗಿಂತಲೇ ನನಗೆ ಮನೆ ಮದ್ದಿಂದನೇ ಹಿಮೋಗ್ಲೋಬಿನ್ ಸರಿಯಾಯಿತು. ಶಿರಫ್ ಅಂದರೆ ಈ ಶಿರಫ್ ಕೊಡ್ತಾರೆ ನೋಡಿ, ಈ ಶಿರಫ್ ಕೊಡ್ತಾರೆ ಹಿಮೋಗ್ಲೋಬಿನ್ ಕಡಿಮೆ ಇದ್ದರೆ ಈ ಶಿರಫ್ ಕೊಡ್ತಾರೆ. ಅದನ್ನು ತಗೊಂಡ್ರೆ ಉಂಟಲ್ಲ ಹಿಮೋಗ್ಲೋಬಿನ್ ಕರೆಕ್ಟ್ ಆಗ್ತದೆ. ಆದರೆ ಎಂತ ಅಂತ ಹೇಳಿದರೆ ಇದನ್ನು ತಗೊಂಡಿದ್ದು ಸ್ಟಾಪ್ ಮಾಡಿದರೆ ಪುನಃ ಹಾಗೆ ಆಗುತ್ತೆ, ಅಂದರೆ ರಕ್ತ ಕಡಿಮೆ ಆಗ್ತದೆ ನಿಮ್ಮ ದೇಹದಲ್ಲಿ. ಪುನಃ ಡಾಕ್ಟರ್ ಹೇಳ್ತಾರೆ, ಪುನಃ ಬರೆದು ಕೊಡ್ತಾರೆ ಅದನ್ನು ಶಿರಫ್ನನ್ನು ತಗೊಳ್ಳಿ ಅಂತ ಹೇಳ್ಕೊಂಡು ಬರೆದು ಕೊಡ್ತಾರೆ. ಅದ್ರ ಬದಲು ನಾನು ಇವಾಗ ಹೇಳ್ತೇನೆ ನೋಡಿ ಕೆಲವೊಂದು ಟಿಪ್ಸ್, ಅದನ್ನು ನೀವು ಫಾಲೋ ಮಾಡಿದರೆ ನಿಮ್ಮದು ಹಿನೋ ಹಿಮೋಗ್ಲೋಬಿನ್ ಕರೆಕ್ಟ್ ಆಗ್ತದೆ. ಅಂದರೆ ಯಾರಿಗೆ ರಕ್ತಹೀನತೆ, ಬ್ಲಡ್ ಕಡಿಮೆ ಉಂಟು ಅಂತ ಹೇಳ್ಕೊಂಡು ಹೇಳಿದಾರಲ್ಲ, ಅದು ಸರಿಯಾಗುತ್ತೆ. ಇದನ್ನುಂಟಲ್ಲ ಬರೇ ನಿಮಗೆ ಬ್ಲಡ್ ಕಡಿಮೆ ಇದೆ ಅಂತ ಹೇಳ್ಕೊಂಡು ಇರುವವರು ಮಾತ್ರ ತಗೊಳ್ಬೇಕಂತ ಇಲ್ಲ, ಈ ಮನೆ ಮದ್ದು ಮಾಡಬೇಕಂತ ಇಲ್ಲ, ಪ್ರತಿಯೊಬ್ಬರು ಕೂಡ ಮಾಡ್ಬೋದು. ಕೆಲವರಿಗೆ ಮುಟ್ಟಿನ ಸಮಯದಲ್ಲಿ ತುಂಬ ಬ್ಲೀಡಿಂಗ್ ಆಗ್ತದೆ ನೋಡಿ, ಅಂಥವರು ಕೂಡ ಇದನ್ನು ಮಾಡ್ಬೋದು. ನನಗೆ ಕೂಡ ಆ ಸಮಸ್ಯೆಯಿಂದನೇ ಹಿಮೋಗ್ಲೋಬಿನ್ ಕಡಿಮೆ ಆಗಿದೆ, ಅಂದರೆ ಬ್ಲಡ್ದು ಪ್ರಾಬ್ಲಮ್ ಆಗಿದ್ದು. ಅಂದರೆ ನನಗೆ ಇದು ಪೀರಿಯಡ್ ಟೈಮಲ್ಲೆಲ್ಲ ತುಂಬ ಬ್ಲೀಡಿಂಗ್ ಆಗುತ್ತೆ, ಐದು ದಿನ ಏಳು ದಿನ ಆ ಥರ ತುಂಬ. ಅದು ಸು ಒಂದು ದಿನಕ್ಕೆ ನಾಲ್ಕು ಐದು ಪ್ಯಾಡ್ ಎಲ್ಲ ಜಾಸ್ತಿ ಪ್ಯಾಡ್ ಯೂಸ್ ಮಾಡಬೇಕು, ಅಷ್ಟು ಇದು ಬ್ಲೀಡಿಂಗ್ ಆಗ್ತಾ ಇತ್ತು. ಆ ಕಾರಣಕ್ಕೆ ನನಗೆ ಹಿಮೋಗ್ಲೋಬಿನ್ ಕಡಿಮೆ ಆಗಿದ್ದು. ಈ ಥರ ಸಮಸ್ಯೆ ಇರುವವರು ಕೂಡ ಇದನ್ನು ನಾನು ಹೇಳುವ ಮನೆ ಮದ್ದನ್ನು ಮಾಡ್ಬೋದು. ಈ ಥರ ಶಿರಫ್ ಎಲ್ಲ ತಗೊಂಡುಂಟಲ್ಲ ನಿಮ್ಮದು ಹಿಮೋಗ್ಲೋಬಿನ್ ಸರಿ ಮಾಡೋದಕ್ಕಿಂತ ಮನೆ ಮದ್ದಿನಿಂದನೇ ಸರಿ ಮಾಡ್ಕೋಬೋದು. ಬೆಳಿಗ್ಗೆ ಎದ್ದ ಕೂಡಲೇ ಎಂತ ಮಾಡಬೇಕು ಅಂತ ಹೇಳಿದರೆ ಪಾಲಕ್ ಉಂಟಲ್ಲ, ಪಾಲಕನ್ನು ಚಂದ ಮಾಡಿ ತೊಳೆಯಿರಿ, ಆಯಿತಾ? ನೀವು ಬೆಳಿಗ್ಗೆ ಹೋದರೆ ಉಂಟಲ್ಲ ನಿಮಗೆ ಫ್ರೆಶ್ ಆಗಿರುವ ಪಾಲಕ್ ಸೊಪ್ಪು ಸಿಗ್ತದೆ. ಮತ್ತು ಮುಂಚಿನ ದಿವಸ ತಗೊಂಡು ಅದನ್ನು ತಗೊಂಡ್ರೆ ಎಂತ ಅಂತ ಹೇಳಿದರೆ ಅದು ಬಾಡಿ ಹೋಗಿರ್ತಲ್ಲ, ಅದು ಎಂಥ ಪ್ರಯೋಜನ ಇಲ್ಲ. ಮತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದು ಪಾಲಕ್ ಕೂಡ ಎಂಥ ಪ್ರಯೋಜನ ಇಲ್ಲ. ನೀವು ಫ್ರೆಶ್ ಆಗಿ ಹೋಗಿ ಸಾಯಂಕಾಲ ಅಂದರೆ ಬೆಳಿಗ್ಗೆ ಹೊತ್ತಲ್ಲಿ ಒಂದು ಐದು ಗಂಟೆಗೆಲ್ಲ ಹೋದರೆ ಇದು ಸೊಪ್ಪುಗಳನ್ನೆಲ್ಲ ಮಾರ್ತಾ ಇರ್ತಾರೆ, ಅಲ್ಲಿಂದ ಡೈರೆಕ್ಟ್ ಸೊಪ್ಪು ತಗೊಬಂದು ಪಾಲಕ್ ಸೊಪ್ಪು ತಗೊಬಂದು ಎಂತ ಮಾಡಿ ಅಂತ ಹೇಳಿದ್ರೆ ಅದನ್ನು ಚಂದ ಮಾಡಿ ತೊಳಿರಿ. ಚಂದ ಮಾಡಿ ತೊಳೆದು ಅದಕ್ಕೆ ಉಂಟಲ್ಲ ಅದು ಚಂದ ಮಾಡಿ ಪೀಸ್ ಪೀಸ್ ಮಾಡಿ, ಪೀಸ್ ಮಾಡಿದ್ರೂ ಪರವಾಗಿಲ್ಲ, ಇಲ್ಲದಿದ್ದರೆ ಹೀಗೆ ಆದರೂ ಪರವಾಗಿಲ್ಲ, ಅದನ್ನು ಪೀಸ್ ಮಾಡಿ ಮಿಕ್ಸಿಗೆ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ, ಅಂದರೆ ನಿಮಗೆ ಸಿಹಿ ಬೇಕು ಅಂತ ಹೇಳ್ಕೊಂಡಾದರೆ ಬೆಲ್ಲವನ್ನು ಹಾಕಿ ಉಂಟಲ್ಲ ಅದನ್ನು ಚಂದ ಮಾಡಿ ಜ್ಯೂಸ್ ಮಾಡಿ, ಆಯಿತಾ? ಜಿ ಬೆಲ್ಲ ಹಾಕಬೇಕಂತ ಇಲ್ಲ, ಜೇನುತುಪ್ಪ ಬೇಕಾದರೂ ಬಳಸ್ಬೋದು. ಆದರೆ ಕೆಲವರಿಗೆ ಜೇನುತುಪ್ಪ ಹೀಟ್ ಆಗ್ತಲ್ಲ, ಆದ ಕಾರಣ ಕೇಳೋದು.
ಪಾಲಕ್ ಮತ್ತು ಬೆಲ್ಲವನ್ನು ಚಂದ ಮಾಡಿ ರುಬ್ಬಿ ದಿನಾ ಒಂದು ಲೋಟ ಪಾಲಕ್ ಸೊಪ್ಪಿನ ಜ್ಯೂಸ್ ಅಂತ ಉಂಟಲ್ಲ, ಅದನ್ನು ಖಾಲಿ ಹೊಟ್ಟೆಗೆ ಬೆಳಿಗ್ಗೆ ಆಯಿತಾ, ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿತಾ ಬನ್ನಿ. ಇದರಿಂದ ನಿಮ್ಮದು ಹಿಮೋಗ್ಲೋಬಿನ್ ಲೆವೆಲ್ ಕರೆಕ್ಟ್ ಆಗ್ತದೆ. ಅಂದರೆ ನಿಮ್ಮ ಹಿಮೋಗ್ಲೋಬಿನ್ ರಕ್ತ ಕಡಿಮೆ ಉಂಟು ಅಂತ ಹೇಳ್ಕೊಂಡು ಹೇಳಿದಾರಲ್ಲ, ಅದು ಕರೆಕ್ಟ್ ಆಗ್ತದೆ. ಎರಡನೇದು ಅಂತ ಹೇಳಿದರೆ, ನಿಮಗೆ ಕಾಫಿ ಕುಡಿಯುವ ಅಥವಾ ಟೀ ಕುಡಿಯುವ ಅಭ್ಯಾಸ ಇರ್ತದೆ. ಎಂತ ಕುಡಿದಿದ್ರು ನೀವು ಹಾರ್ಲಿಕ್ಸ್ ಆಗಲಿ, ಹಾಲು, ಬೂಸ್ಟ್ ಎಂತಾದರೂ ಕುಡಿತಿದ್ದೆ ಕುಡಿತೀರಲ್ವಾ? ಆವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಸಕ್ಕರೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಕಾಫಿಗಾದರೂ ಅಷ್ಟೇ, ಚಾಕ್ಕಾದರೂ ಅಷ್ಟೇ, ಅಂದರೆ ಟೀಗೆ ಆದರೂ ಅಷ್ಟೇ, ಸಕ್ಕರೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಸಕ್ಕರೆ ಯೂಸ್ ಮಾಡಿದರೆ ನಿಮ್ಮದು ಬ್ಲಡ್ಗೆ ಒಳ್ಳೆಯದಲ್ಲ. ಆದ ಕಾರಣಕ್ಕೆ ನೀವು ಅದರ ಬದಲು, ಸಕ್ಕರೆಯ ಬದಲು ಬೆಲ್ಲವನ್ನು ಯೂಸ್ ಮಾಡಿ. ಯಾವ ಜಾಗದಲ್ಲೆಲ್ಲ ಸಕ್ಕರೆ ಯೂಸ್ ಮಾಡಬೇಕು ಅಂತ ಉಂಟಲ್ಲ, ಆ ಜಾಗದಲ್ಲೆಲ್ಲ ಬೆಲ್ಲವನ್ನು ಯೂಸ್ ಮಾಡ್ತಾ ಬನ್ನಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಬೆಲ್ಲದಲ್ಲಿ ಉಂಟಲ್ಲ ಐರನ್ ಅಂಶ ಇರೋದ್ರಿಂದ ನಿಮಗೆ ಬೆಲ್ಲದಿಂದ ಕೂಡ ರಕ್ತದ ಅಂಶ ಜಾಸ್ತಿ ಆಗ್ತದೆ, ಅಂದರೆ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ. ಆದ ಕಾರಣಕ್ಕೆ ಸಕ್ಕರೆ ಯೂಸ್ ಮಾಡ್ತಾ ಇದ್ದವರೆಲ್ಲ ನಿಮಗೆ ಇವಾಗ ಬ್ಲಡ್ ಕಡಿಮೆ ಉಂಟು ಅಂತ ಹೇಳ್ಕೊಂಡಾದರೆ ಇವತ್ತಿಂದನೇ ನೀವು ಸಕ್ಕರೆಯನ್ನು ಯೂಸ್ ಮಾಡಬೇಡಿ, ಸಕ್ಕರೆಯ ಬದಲಿಗೆ ಬೆಲ್ಲವನ್ನು ಯೂಸ್ ಮಾಡಿ. ನಿಮಗೆ ಬೇಗನೆ ಹಿಮೋಗ್ಲೋಬಿನ್ ಸರಿಯಾಗಬೇಕು, ನಿಮ್ಮ ದೇಹದಲ್ಲಿ ರಕ್ತ ಬೇ ಇದು ಬರಬೇಕು ಅಂತ ಹೇಳ್ಕೊಂಡಾದರೆ ಬೆಸ್ಟ್ ಅಂತ ಹೇಳಿದರೆ ನುಗ್ಗೆ ಸೊಪ್ಪು ಆಯಿತಾ. ನುಗ್ಗೆ ಸೊಪ್ಪು ಯಾರು ಜಾಸ್ತಿ ತಿಂತಾರೆ ನೋಡಿ, ಅವರಿಗೆ ಹಿಮೋಗ್ಲೋಬಿನ್ ಪ್ರಾಬ್ಲಮ್ ಯಾವ ಕಾರಣಕ್ಕೂ ಕೂಡ ಬರೋದಿಲ್ಲ. ಇದನ್ನು ತಿನ್ನಲಿಕ್ಕೆ ಕೆಲವರಿಗೆ ಕಷ್ಟ ಆಗ್ತದೆ, ಅಂದರೆ ಅದು ಸ್ವಲ್ಪ ಕಹಿ ಇರ್ತದಲ್ಲ, ಆದ ಕಾರಣಕ್ಕೆ ತಿನ್ನಲಿಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾರೆ. ನೀವೆಂತ ಮಾಡಿ ಅಂತ ಹೇಳಿದರೆ, ಇವಾಗ ಹಿಮೋಗ್ಲೋಬಿನ್ ಪ್ರಾಬ್ಲಮ್ ಯಾರಿಗೆ ಉಂಟು ನೋಡಿ, ಅವರು ಎಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ನಿಮ್ಮ ಮನೆಯಲ್ಲಿ ಮಾಮೂಲಿ ಪಲ್ಯ ಅಥವಾ ಸಾರು, ದಾಲ್ ಏನಾದರೂ ಮಾಡಿರ್ತೀರಲ್ವ, ಆವಾಗ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಅದನ್ನು ಸಪ್ರೇಟ್ ಮಾಡಿಕೊಂಡು ಅದಕ್ಕೆ ಇದನ್ನು ಸೊಪ್ಪನ್ನು ಉಂಟಲ್ಲ, ನುಗ್ಗೆ ಸೊಪ್ಪನ್ನು ಸೇರಿಸ್ಕೊಂಡು ಊಟ ಮಾಡಿ. ಅಂದರೆ ಅದನ್ನು ಚಂದ ಮಾಡಿ ಸೇರಿಸಿ ಬೇಯಿಸಿ ಅದನ್ನು ತಿಂತಾ ಬನ್ನಿ. ಇದರಲ್ಲಿ ನೋಡಿ ನಿಮಗೆ ಒಂದು ತಿಂಗಳಲ್ಲಿ ಹಿಮೋಗ್ಲೋಬಿನ್ ಕರೆಕ್ಟ್ ಆಗ್ತದೆ. ಕೆಲವರಿಗೆ ಎಂತ ಹೇಳಿದರೆ ಹೀಗೆ ತಿನ್ನಲಿಕ್ಕೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದರೆ, ಅಂದರೆ ಮಕ್ಕಳೆಲ್ಲರಿಗೂ ಬಿಟ್ಟು ನಾವು ತಿನ್ನಲಿಕ್ಕೆ ಸರಿಯಾಗೋದಿಲ್ಲ ಅಂತ ಹೇಳಿದರೆ, ಇವಾಗ ಈರುಳ್ಳಿದು ಪಕೋಡ ಮಾಡಲ್ವಾ ಸಂಜೆ ಸ್ನ್ಯಾಕ್ಸ್ಗೆ, ಅದೇ ಥರ ನುಗ್ಗೆ ಸೊಪ್ಪನ್ನು ನಾವೆಂತ ಮಾಡಬೇಕು ಅಂತ ಹೇಳಿದರೆ, ನುಗ್ಗೆ ಸೊಪ್ಪನ್ನು ಚಂದ ಮಾಡಿ ಕಟ್ ಮಾಡಿ ಈರುಳ್ಳಿ ಪಕೋಡ ಥರನೇ ಸೇಮ್ ಪಕೋಡ ಥರ ಮಾಡಿಕೊಂಡು ಇಡೀ ಮನೆಯವರೆಲ್ಲ ತಿನ್ಬೋದು. ಇದರಿಂದ ಕೂಡ ನೋಡಿ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ. ಮತ್ತು ನುಗ್ಗೆ ಸೊಪ್ಪಿನ ಪುಡಿ ಉಂಟಲ್ಲ, ಅದನ್ನು ಯಾವತ್ತೂ ನೀವು ಇಟ್ಕೊಂಡಿರಬೇಕು ಮನೆಯಲ್ಲಿ. ನಿಮಗೆ ಇವಾಗ ನುಗ್ಗೆ ಸೊಪ್ಪು ಯಾವ ಟೈಮಲ್ಲಿ ಸಿಗ್ತದೆ ನೋಡಿ, ಆ ಟೈಮಲ್ಲಿ ತುಂಬ ನುಗ್ಗೆ ಸೊಪ್ಪು ತುಂಬ ತಂದು ಇಟ್ಕೊಳ್ಳಿ. ಅದನ್ನ ಎಂತ ಮಾಡಿ ಅಂತ ಹೇಳಿದ್ರೆ, ಇವಾಗ ಬೇಸಿಗೆಗಾಲ ಚಂದ ಮಾಡಿ ಒಣಗಿಸಿಡಿ. ಒಣಗಿಸಿ ಉಂಟಲ್ಲ, ಆಮೇಲೆ ಅದನ್ನು ಪೌಡ್ರ್ ಮಾಡ್ಬೋದು. ಪೌಡ್ರ್ ಮಾಡಿ ದಿನಾ ರಾತ್ರಿ ಮಲಗುವ ಮುಂಚೆ, ನಿಮ್ಮದು ಊಟ ಎಲ್ಲ ಆಯ್ತಲ್ವ, ಊಟ ಎಲ್ಲ ಆಗಿ ಮಲಗಲಿಕ್ಕೆ ಒಂದು ಅರ್ಧ ಗಂಟೆ ಉಂಟು ಅನ್ನುವಾಗ ಆ ಪೌಡ್ರನ್ನು ಬಿಸಿ ನೀರಿಗೆ, ಆಯಿತಾ, ತಣ್ಣೀರಿಗೆ ಹಾಕೋದಲ್ಲ, ಬಿಸಿ ನೀರಿಗೆ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿಕೊಂಡು ಆ ಇದು ನುಗ್ಗೆ ಸೊಪ್ಪಿನ ಪೌಡ್ರನ್ನು ದಿನಾ ಯೂಸ್ ಮಾಡ್ತಾ ಬಂದರೆ ನಿಮಗೆ ಒಂದು ತಿಂಗಳಲ್ಲಿ ಹಿಮೋಗ್ಲೋಬಿನ್ ಸಮಸ್ಯೆ ಕರೆಕ್ಟ್ ಆಗ್ತದೆ. ನೀವು ಒಂದು ತಿಂಗಳ ಹಿಂದೆ ನಿಮಗೆ ಹಿಮೋಗ್ಲೋಬಿನ್ ಎಷ್ಟು, ಇವಾಗ ನನಗೆ ನೋಡಿ ಒಂಬತ್ತು ಇತ್ತು ಹಿಮೋಗ್ಲೋಬಿನ್, ಹನ್ನೆರಡು ಇರಬೇಕು ಹೆಣ್ಮಕ್ಳಿಗೆ, ನನಗೆ ಒಂಬತ್ತಿತ್ತು. ಆದ ಕಾರಣಕ್ಕೆ ಈ ಶಿರಫನ್ನು ಕೊಟ್ಟಿದ್ದು ನನಗೆ, ಅಂದರೆ ಹಿಮೋಗ್ಲೋಬಿನ್ ಸರಿಯಾಗಲಿಕ್ಕೋಸ್ಕರ ಈ ಶಿರಫ್ ಕೊಟ್ಟಿದ್ದು. ನೀವು ನಾನೆಂತ ಮಾಡಿದೆ ಅಂತ ಹೇಳಿದರೆ, ಈ ಶಿರಫ್ ತೊಗೊಂಡ ನಂತರ ಇದು ತೊಗೊಳ್ಳೋದು ಸ್ಟಾಪ್ ಮಾಡಿದ ಕೂಡಲೇ ನನಗೆ ಪುನಃ ಹಾಗೆ ಆಗ್ತಿತ್ತಲ್ಲ, ಆವಾಗ ನಾನು ಇದನ್ನೆಲ್ಲ ಮಾಡ್ತಾ ಬಂದೆ. ಇವಾಗ ಇದನ್ನು ತೊಗೊಳ್ತಾ ಇಲ್ಲ ನಾನು, ಇದನ್ನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಜಸ್ಟ್ ಇದು ತೋ ಇದು ತೋರಿಸಿದ್ದು, ಬಾಟಲ್ ತೋರಿಸಿದ್ದು ಬಿಟ್ಟರೆ ನಾನು ಇದನ್ನು ಇವಾಗ ಯೂಸ್ ಮಾಡ್ತಾ ಇಲ್ಲ.
ಇದರಿಂದ ಇದನ್ನು ಸ್ಟಾಪ್ ಮಾಡಿದರೆ ಉಂಟಲ್ಲ, ನಿಮಗೆ ಪುನಃ ಹಿಮೋಗ್ಲೋಬಿನ್ ಪ್ರಾಬ್ಲಮ್ ಆಗ್ತದೆ. ಆದರೆ ಅದರಿಂದ ಎಂಥದ್ದು ಸೈಡ್ ಎಫೆಕ್ಟ್ ಇಲ್ಲ ಆಯಿತಾ. ನಿಮಗೆ ಮನೆಯಲ್ಲಿ ಸೊಪ್ಪು ತರಕಾರಿ ಎಲ್ಲ ಜಾಸ್ತಿ ತಿಂದರೆ ಉಂಟಲ್ಲ ಹಿಮೋಗ್ಲೋಬಿನ್ ಬರ್ತದೆ. ಅದರಲ್ಲೂ ಪಾಲಕ್, ನುಗ್ಗೆ ಸೊಪ್ಪು ಅಂಥದ್ದೆಲ್ಲ ಜಾಸ್ತಿ ಯೂಸ್ ಮಾಡ್ತಾ ಬನ್ನಿ. ಸಕ್ಕರೆ ಬದಲಿಗೆ ಬೆಲ್ಲ ಯೂಸ್ ಮಾಡ್ತಾ ಬನ್ನಿ. ಆವಾಗ ನೋಡಿ ನಿಮ್ಮ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತದೆ. ಮತ್ತು ಇದು ಪೀರಿಯಡ್ಸ್ ಟೈಮಲ್ಲಿ ತುಂಬ ಬ್ಲೀಡಿಂಗ್ ಆಗ್ತಾ ಇದ್ರೆ ಕೂಡ ಹಾಗೆ, ಪೀರಿಯಡ್ ನಿಮ್ಮದು ತುಂಬ ಬ್ಲೀಡಿಂಗ್ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬೊಬ್ಬರು ದೇಹ ಪ್ರಕೃತಿ ಆ ಥರ ಇರುತ್ತೆ. ಅಂದರೆ ಅಮ್ಮನಿಗೆ ತುಂಬ ಬ್ಲೀಡಿಂಗ್ ಎಲ್ಲ ಆಗ್ತಾ ಇದ್ದರೆ ಮಕ್ಕಳಿಗೆ ಕೂಡ ಹಾಗೆ ಬರ್ತದೆ. ಅಂದರೆ ಹೊಟ್ಟೆ ನೋವು ಹೇಗೆ ನೋಡಿ, ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಬಂದರೆ ಅಮ್ಮನಿಗೆ ಇದ್ದರೂ ಮಕ್ಕಳಿಗೂ ಕೂಡ ಬರ್ತದೆ. ಅದೇ ಥರ ಅಮ್ಮನಿಗೆ ಇದ್ದರೆ ಮಕ್ಕಳಿಗೂ ಕೂಡ ಬರ್ತದೆ. ಅದನ್ನು ಕಡಿಮೆ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಹೀಟ್ ಬಾಡಿ ಎಲ್ಲ ಇದ್ರೆ ಉಂಟಲ್ಲ ಸ್ವಲ್ಪ ಬ್ಲೀಡಿಂಗ್ ಎಲ್ಲ ಜಾಸ್ತಿ ಆಗ್ತದೆ. ಮತ್ತು ಹೀಟ್ ಇಲ್ಲ ನಿಮಗೆ, ಎಂಥ ಪ್ರಾಬ್ಲಮ್ ಇಲ್ಲ, ನಿಮ್ಮ ಅಮ್ಮನಿಗೂ ಕೂಡ ತುಂಬ ಕಡಿಮೆ ಬ್ಲೀಡಿಂಗ್ ಆಗ್ತಿತ್ತು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ ಕಡಿಮೆ ಬ್ಲೀಡಿಂಗ್ ಆಗುವ ಇದು ಆಗುತ್ತೆ ಆಯಿತಾ. ಕಡಿಮೆ ಬ್ಲೀಡಿಂಗ್ ಆದವರಿಗೆ ಬೇಕಾದರೆ ಜಾಸ್ತಿ ಬ್ಲೀಡಿಂಗ್ ಆಗುವ ಹಾಗೆ ಥರ ಔಷಧಿ ಉಂಟು. ಆದರೆ ತುಂಬ ಬ್ಲೀಡಿಂಗ್ ಆಗ್ತದೆ ಅಂತ ಹೇಳ್ಕೊಂಡಾದರೆ ಅದಕ್ಕೆ ಕಡಿಮೆ ಮಾಡಲಿಕ್ಕೆ ಆಗುದಿಲ್ಲ. ಹಿಮೋಗ್ಲೋಬಿನ್ ಕಡಿಮೆ ಆಗ್ತದೆ ಅಂತ ಹೇಳುವಾಗ ನಾವು ಈ ಥರದ್ದೆಲ್ಲ ಸೊಪ್ಪು ತರಕಾರಿ ಎಲ್ಲ ಆ ಟೈಮಲ್ಲಿ ಜಾಸ್ತಿ ತಿನ್ನಬೇಕು, ಆವಾಗ ಸರಿ ಆಗ್ತದೆ. ಮತ್ತು ಪೀರಿಯಡ್ಸ್ ಟೈಮಲ್ಲಿ ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ ಗಂಟು ಗಂಟು ಥರ ಹೋಗ್ತದೆ, ಅಂದರೆ ಉಂಡೆ ಉಂಡೆ ಮಾಂಸದ ಉಂಡೆ ಉಂಡೆ ಥರ ಹೋಗ್ತದೆ ನೋಡಿ. ಅದಕ್ಕೆ ಕೂಡ ಮನೆ ಮದ್ದು ಉಂಟು. ನಿಮಗೆ ಆ ಥರ ಯಾರಿಗಾದರೂ ಪ್ರಾಬ್ಲಮ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಬೇಕಾದರೆ ವೀಡಿಯೋ ಮಾಡ್ತೇನೆ. ಯಾಕಂದರೆ ನನಗೆ ಆ ಪ್ರಾಬ್ಲಮ್ ಇತ್ತು, ಅಂದರೆ ಮಾಂಸದ ಉಂಡೆ ಉಂಡೆ ಥರ ಮಧ್ಯೆ ಬ್ಲೀಡಿಂಗ್ ಆಗುವಾಗೆಲ್ಲ ಮಧ್ಯೆ ಮಧ್ಯೆ ಆ ಥರ ಹೋಗೋದು ಪ್ರಾಬ್ಲಮ್ ಇತ್ತು. ನಾನು ಅದನ್ನು ಮನೆ ಮದ್ದು ಮಾಡಿ ಸರಿ ಮಾಡಿದ್ದೇನೆ. ಆ ಥರದ ಯಾರಿಗಾದರೂ ಸಮಸ್ಯೆ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಬೇಕಾದರೆ ವೀಡಿಯೋ ಮಾಡ್ತೇನೆ, ಅದು ಸರಿಯಾಗಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು. ನೋಡಿದ್ರಲ್ಲ, ನಮಗೆ ರಕ್ತ ಇಲ್ಲ, ಹಿಮೋಗ್ಲೋಬಿನ್ ಕಡಿಮೆ ಉಂಟು ಅಂತ ಹೇಳ್ಕೊಂಡು ಈ ಥರ ಸಿರಪ್ ಎಲ್ಲ ತಗೊಂಡು ನಾವು ಹಿಮೋಗ್ಲೋಬಿನ್ ಜಾಸ್ತಿ ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಮನೆಯಲ್ಲೇ ಉಂಟಲ್ಲ ಒಳ್ಳೊಳ್ಳೆ ಸೊಪ್ಪು ತರಕಾರಿಯನ್ನೆಲ್ಲ ಯೂಸ್ ಮಾಡಿ, ಹಣ್ಣುಗಳನ್ನೆಲ್ಲ ಯೂಸ್ ಮಾಡಿ ಹೇಗೆ ಹಿಮೋಗ್ಲೋಬಿನ್ ಜಾಸ್ತಿ ಮಾಡೋದು ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಕೆಲವರಿಗೆ ಎಷ್ಟು ತಿಂದರೂ ಕೂಡ, ಅಂದರೆ ಚಂದ ಊಟ ಮಾಡ್ತಾರೆ, ಸೊಪ್ಪು ತರಕಾರಿ ಎಲ್ಲ ತಿಂತಾರೆ, ಆದರೂ ಕೂಡ ಹಿಮೋಗ್ಲೋಬಿನ್ ಸರಿ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡಾದರೆ, ಅಂದರೆ ನಿಮಗೆ ರಕ್ತದ ಕೊರತೆ ಉಂಟು, ನಾವು ಎಷ್ಟು ನೀವು ಎಷ್ಟು ಹಣ್ಣು ತಿಂದರೂ ಕೂಡ ನಿಮಗೆ ಸರಿ ಆಗ್ತಾ ಇಲ್ಲ, ಎಷ್ಟು ಸೊಪ್ಪು ತಿಂದರೂ ಕೂಡ ಸರಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಸಕ್ಕರೆ ಕಡಿಮೆ ಮಾಡಿ, ಸಕ್ಕರೆ ಬದಲಿಗೆ ಬೆಲ್ಲ ಯೂಸ್ ಮಾಡಿ. ಆವಾಗ ನೋಡಿ ನಿಮಗೆ ಸರಿ ಆಗ್ತದೆ. ಸಕ್ಕರೆಯಿಂದ ಕೂಡ ಈ ತೊಂದರೆ ಬರ್ತದೆ, ಅಂದರೆ ನಿಮಗೆ ರಕ್ತದ ಕಡಿಮೆ ಆಗುದು ತೊಂದರೆ ಬರ್ತದೆ. ಆದ ಕಾರಣಕ್ಕೆ ಸಕ್ಕರೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಸಕ್ಕರೆ ಎಲ್ಲೆಲ್ಲ ಯೂಸ್ ಮಾಡಿದೆ ನೋಡಿ ಆ ಜಾಗದಲ್ಲೆಲ್ಲ ಬೆಲ್ಲವನ್ನು ಯೂಸ್ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಮತ್ತು ತುಂಬ ದಪ್ಪ ಇದ್ದವರಿಗೆ ತುಂಬ ರಕ್ತ ಇರ್ತದೆ, ಸಣ್ಣ ಇದ್ದವರಿಗೆ ಸಪೂರ ಇದ್ದವರಿಗೆ ರಕ್ತವೇ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳೋದು ಸುಳ್ಳು. ಯಾಕಂತ ಹೇಳಿದ್ರೆ ಜಾಸ್ತಿ ಜನರಿಗೆ ನಾನು ನೋಡಿದ ಪ್ರಕಾರ ದಪ್ಪ ಇರ್ತಾರೆ ನೋಡಿ, ಅವರಿಗೆ ಬ್ಲಡ್ ಇರುವುದಿಲ್ಲ, ಅಂದರೆ ಹಿಮೋಗ್ಲೋಬಿನ್ ಕಡಿಮೆ ಇರ್ತದೆ. ಈ ಸಪುರ ಸಪುರ ಇರ್ತಾರೆ ನೋಡಿ, ಅವರಿಗೆ ಚಂದ ರಕ್ತ ಇರ್ತದೆ, ದಪ್ಪ ಇರುವವರಿಗೆ ಇರುವುದಿಲ್ಲ ನಿಜ. ನಿಮಗೆ ಉಂಟಲ್ಲ, ನಿಮಗೆ ಮ ದೇಹದಲ್ಲಿ ಡಾಕ್ಟ್ರ್ ಹತ್ರನೇ ಹೋಗ್ಬೇಕಂತ ಇಲ್ಲ. ನಿಮಗೆ ಅಂದರೆ ಬ್ಲಡ್ ಕಡಿಮೆ ಉಂಟು ಅಂತ ಹೇಳ್ಕೊಂಡು ನಿಮ್ಮನ್ನ ನೋಡುವಾಗನೇ ಗೊತ್ತಾಗ್ತದೆ. ಏನಂತ ಹೇಳಿದ್ರೆ ಮುಖ ಒಂಥರ ಡಲ್ ಆಗಿರ್ತದೆ, ಮತ್ತು ಇದು ಮುಖದಲ್ಲಿ ಒಂದು ಶೈನಿಂಗೇ ಇರುವುದಿಲ್ಲ, ಬೆಳ್ಚು ಬೆಳ್ಚು ಥರ ಇರ್ತದೆ. ಕಣ್ಣಿನ ಕಣ್ಣನ್ನು ಇದು ಮಾಡುವಾಗ ಅದು ಕೂಡ ಹಾಗೆ ಬೆಳ್ಳಗೆ ಇರ್ತದೆ. ಮತ್ತು ಇದನ್ನು ಒತ್ತಿದ್ರುಂಟು ಬೆರಳನ್ನು ಇದು ಮಾಡಿದರೆ ಅಲ್ಲಿ ಕೂಡ ನೋಡಿ ರಕ್ತನೇ ಇರುವುದಿಲ್ಲ, ನಿಮಗೆ ಕೆಂಪೇ ಆಗೋದಿಲ್ಲ, ಬೆಳ್ಳಗೆ ಇರ್ತದೆ. ಮತ್ತು ಕೆಲವರಿಗೆ ಗಾಯ ಆಗಿ ಗಾಯ ಆಗಿ ಹತ್ತು ನಿಮಿಷ ಆದರೂ ಕೂಡ ರಕ್ತನೇ ಬರೋದಿಲ್ಲ, ಆ ಥರ ಎಲ್ಲ ಸಮಸ್ಯೆ ಇರ್ತದೆ ನೋಡಿ. ಅಂಥವರೆಲ್ಲ ಇದನ್ನು ಮಾಡಿ ನೋಡಿ, ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದು ತಿಂಗಳಲ್ಲಿ ಹಿಮೋಗ್ಲೋಬಿನ್ ಸರಿ ಆಗ್ತದೆ ಅಂತ ಹೇಳ್ಕೊಂಡು ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೇನೆ. ಶಿರಫ್ ಎಲ್ಲ ಕುಡಿದು ಹಿಮೋಗ್ಲೋಬಿನ್ ಸರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಒಳ್ಳೆ ಆಹಾರವನ್ನು ಸೇವಿಸಿ ಹಿಮೋಗ್ಲೋಬಿನ್ ಸರಿ ಮಾಡ್ಕೊಳ್ಳಿ, ಅಂದರೆ ನಿಮಗೆ ರಕ್ತದಲ್ಲಿ ದೇಹದಲ್ಲಿ ರಕ್ತ ಬರುವ ಹಾಗೆ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಮತ್ತು ಇವತ್ತು ಮತ್ತು ಇವತ್ತಿನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ. ನಿಮಗೆ ಯಾರೆಲ್ಲ ಸ್ವಲ್ಪ ಬೆಲ್ಚು ಬೆಲ್ಚು ಅಂದರೆ ಮುಖದಲ್ಲಿ ಕೆಂಪು ಕಾಣಿಸೋದೇ ಇಲ್ಲ, ಬೆಲ್ಚು ಬೆಲ್ಚು ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅಂಥವರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನಿಮ್ಮ ನಿಮಗೆ ನುಗ್ಗೆ ಸೊಪ್ಪಿದ್ದು ಪೌಡ್ರ್ ಬೇಕಾದರೆ ನಿಮಗೆ ಆನ್ಲೈನಲ್ಲಿ ಸಿಗ್ತದೆ. ಒಂದು ವೇಳೆ ಆನ್ಲೈನಲ್ಲಿ ಸಿಗ್ ಸಿಗಲಿಲ್ಲ ಅಂತ ಹೇಳಿದರೆ, ನಿಮಗೆ ಸಿಗಲೇ ಇಲ್ಲ ಅಂತ ಹೇಳಿದರೆ ನೀವು ಮೆಂತ್ಯ ಸೊಪ್ಪನ್ನು ತಗೊಬಂದು ಪೌಡ್ರ್ ಮಾಡಿ, ಅಂದರೆ ಬಿಸಿಲಿಗೆ ಚಂದ ಮಾಡಿ ಬಿಸಿಲಿಗೆ ಬೀಳಬೇಕು, ಬಿಸಿಲಿಗೆ ಹಾಕಿ ಪೌಡ್ರ್ ಮಾಡಿ ಯೂಸ್ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.